Poornima M.
ನಮ್ಮ ಹೆಸರು ಸರ್? ನೀನ್ ಬರ್ತೀಯಾ?
ಶ್ರೀ ದೊಡ್ಡಣ್ಣ, ಹಿರಿಯ ಚಿತ್ರಕಲಾವಿದರು, ದಯವಿಟ್ಟು ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ವೇದಿಕೆ ಮೇಲೆ ಕುಳಿತಿರುವ ಹರಗುರು ಚರಮೂರ್ತಿಗಳವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ಪಡಮಟ್ಟು ಮತ್ತೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಎಲ್ಲ ಪ್ರೆಸ್ ಕ್ಲಬ್ನವ್ರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ, ಏಕೆಂದರೆ ನಾನು ನೋಡ್ತಾ ಇದ್ದೀನಿ, ಏಕೆಂದರೆ ಸನ್ಮಾನ ಆಗಿದ ತಕ್ಷಣ ಎಲ್ಲ ತಗೊಂಡು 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 ಹೋಗ್ತಾ ಇದ್ದಾರೆ. ಅದಕ್ಕೆ ಈಗ ಇವ್ರು ಕರೆದ್ರು ನೃತ್ಯ ಇದೆ ಅಂತ, ನೃತ್ಯನೇ ಆಗೋಗ್ಬಿಡುತ್ತೆ ಅಂತಂದರೆ ಅವರಪ್ಪ ಅಮ್ಮನೂ ಎದ್ದೋಗೋದಕ್ಕಿಂತ ಮುಂಚೆ ಎರಡು ಮಾತಾಡ್ಬಿಡ್ತೀವಿ ಕೊಡವ ಅಂತ ಮೈಕ್ ಇಟ್ಕೊಂಡಿದ್ದೀನಿ. ವೈದ್ಯೋ ನಾರಾಯಣೋ ಹರಿಹಿ ಅಂದರೆ ಏನು ಅನ್ನೋದನ್ನು ಒಂದು ಮಾತಲ್ಲಿ ಹೇಳಬೇಕು ಅಂತಂತಂದರೆ, ತ್ರಿಮೂರ್ತಿಗಳಲ್ಲಿ ಬ್ರಹ್ಮನಿಗೆ ಏನು ಕೆಲಸ ಅಂದ್ರೆ ಬರೀ ಸೃಷ್ಟಿ ಮಾಡೋದಷ್ಟೇ ಕೆಲಸ. ರುದ್ರನಿಗೆ ಏನು ಕೆಲಸ ಅಂದರೆ ಎಲ್ಲದನ್ನು ಸುಟ್ಟು ಭಸ್ಮ ಮಾಡೋದು. ಅದಕ್ಕೋಸ್ಕರನೇ ಸಮಸ್ಥಿತಿಯಲ್ಲಿ ಕಾಪಾಡೋನು ಯಾರು ಅಂದರೆ ನಾರಾಯಣ. ಅದಕ್ಕೋಸ್ಕರನೇ ವೈದ್ಯನಾದವನು ನಾರಾಯಣನಿಗೆ ಸಮಾನವಾದವನು ಅಂತ ಹೇಳ್ತಾರೆ. ಬಹಳ ಮುಖ್ಯವಾಗಿ ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ. ನನ್ನ ಜೀವಮಾನದಲ್ಲಿ ನಾನು ನೋಡಿದಂತಹ ಪ್ರಾಮಾಣಿಕ ಡಾಕ್ಟರ್ ಬಗ್ಗೆ ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲ ಸಣ್ಣ ಹುಡುಗರಾಗಿದ್ದಾಗ 5-6 ವರ್ಷದ ಹಿಂದೆ, ಅಂದರೆ 5-6 ವರ್ಷದ ಹುಡುಗರಾಗಿದ್ದಾಗ ಇಡೀ ಊರಿಗೆ ಇಬ್ಬರೇ ಇಬ್ಬರು ಡಾಕ್ಟರ್ ಇದ್ದಿದ್ದು ಅರಸೀಕೆರೆಯಲ್ಲಿ. ಇಬ್ಬರೇ ಡಾಕ್ಟ್ರು, ಒಬ್ರು ಡಾಕ್ಟರ್ ಅಲೀಮ್ ಅಂತ. ಇವತ್ತು ನಾವು ಅವ್ರನ್ನ ಮರೆಯಕ್ಕೆ ಸಾಧ್ಯನೇ ಇಲ್ಲ, ಡಾಕ್ಟರ್ ಅಲೀಮ್ ಅಂತ. ಅವ್ರನ್ನ ಬಿಟ್ಟರೆ SV Rajendra Singh Babu ಅವರ ದೊಡ್ಡಪ್ಪ ಶಂಕರ್ ಸಿಂಗ್ ಅವ್ರ ಅಣ್ಣ ಅನಂತ್ ಸಿಂಗ್ ಅಂತ ಇದ್ರು. ಅವರಂತೂ ದುಡ್ಡೇ ತಗೊಳ್ತಾ ಇರಲಿಲ್ಲ. ಅದಾದ್ಮೇಲೆ ಬಂದವರು ಬೇಕಾದಷ್ಟು ಜನ ಇದ್ದಾರೆ. ಆದರೆ ಎಲ್ಲ ವೈದ್ಯರಿಗೆ ಹೇಳ್ತೀನಿ, ಈ ವೇದಿಕೆ ಮೇಲೆ ಸನ್ಮಾನ ಮಾಡಬೇಕಾದ್ರೆ ಬಹಳ ಸಂತೋಷ ಆಯಿತು. ಯಾಕೆ ಅಂತಂತಂದ್ರೆ ಎಲ್ಲ ಸ್ವಯಂ ಪ್ರತಿಭೆಯಿಂದ MBBS ಮುಗಿಸಿ ಸೇವೆ ಮಾಡ್ತಾ ಇರುವಂಥ ಡಾಕ್ಟರ್ಗಳು, ಅವ್ರಿಗೆ ಅವ್ರ ಕುಟುಂಬದವ್ರಿಗೆ ದೇವರು ಆಯುರ ಆರೋಗ್ಯ ಅಷ್ಟೈಶ್ವರ್ಯ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ನಾನು ಹಾರೈಸ್ತೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ಬಹಳ ಮುಖ್ಯವಾಗಿ ಇನ್ನೊಂದು ಹೇಳ್ತೀನಿ, ನಮ್ಮ ಅಮ್ಮದಿರು ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕಲಿಸ್ರವ, ಸಂಸ್ಕಾರ ಕಲಿಸ್ರಿ. ಅದು ಯಾವನು ಚಂಡಾಲ ಕಂಡಿಡ್ದೋ ಏನೋ ಗೊತ್ತಿಲ್ಲ, ನೀವು ಎಷ್ಟರ ಮಟ್ಟಿಗೆ ತೊಂದರೆ ಕೊಡ್ತಾ ಇದ್ದೀರಾ ಅಂದರೆ ನೋಡಿ, ಇದನ್ನು ಯಾವನು ಕಂಡಿಡಿದ್ನೋ ಗೊತ್ತಿಲ್ಲ, ಗೊತ್ತಾಯ್ತಾ? ಅವನು ಸಿಕ್ಬಿಟ್ರೆ ಹೊಡೆದು ಬಿಡೋಷ್ಟು ಕೋಪ ಬಂದಿದೆ ನನಗೆ. ಆಮೇಲೆ ಇನ್ನೊಬ್ಬ ಯಾರು ಅಂತಂತಂದರೆ ಹೆಣ್ಮಕ್ಳಿಗೆ ನೈಟಿ ಹೊಲ್ದವನು. ಯಾಕೆಂದರೆ ಅದನ್ನು ಹಾಕೊಂಡು ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲೆಲ್ಲ ಓಡಾಡ್ಬಿಡ್ತೀರ. ಬೇಡ ಅಂತ ಕೈ ಮುಗಿದು ಬೇಡ್ಕೊಂಡು ಈ ವೇದಿಕೆಯಲ್ಲಿ ನೀವೆಲ್ಲ ನಗನಗ್ತಾ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂತ ಕೇಳ್ಕೊಂಡು ನನ್ನ ಮಾತಿಗೆ ವಿರಾಮ ಹಾಕ್ತೀನಿ. ನಮಸ್ಕಾರ.
ಮಾತಾಡಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ನಿಮ್ದು ಯಾವ್ದಾದ್ರು ಒಂದು ಝಲಕ್ನ ಕೊಡಬೇಕು ಅಂತ ಕೇಳ್ಕೊತೀವಿ ಸರ್, ಹಾಸ್ಯ ಝಲಕ್.
ಮುಂದ್ಗಡೆ ಬರಕ್ಕೆ ಕರೆಯೋರು ಜೀವನದಲ್ಲಿ ಮುಂದ್ಗಡೆ ಬಾ ಅಂತ ಕರೆಯೋರೇ ಕಮ್ಮಿ, ಗೊತ್ತಾಯ್ತಾ ಅಲ್ವೇನ್ರಿ? ಕೂತಿರೋ ಸೀಟ್ನಲ್ಲಿ ಎದ್ಬಿಟ್ರೆ ಸಾಕು, ಇನ್ನೊಬ್ರು ಲಬಕ್ಕನ್ನ ಕೂತ್ಕೊಳ್ಳೋವಂಥ ಕಾಲದಲ್ಲಿ ಮುಂದೆ ಬನ್ನಿ ಅಂತ ಕರೆದ್ರ ನಮ್ಮ ಅಪ್ಪಜಿರು. ಭಾಳ ಸಂತೋಷ ಆಗಲಿ. ಬಕ್ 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 ಬಕ್. ಏ ಮೀಸೆ, ಏನು ಬಾತ್ಕೋಳಿಗಳನ್ನೆಲ್ಲ ಒಳ್ಳೆ ಮದುವೆ ದಿಬ್ಬಣಕ್ಕೆ ಹೊಡ್ಕೊಳ್ಳೋದಾಗ ಹೊಡ್ಕೊಂತ ಇದೆಯಾ? ಎಲ್ಲಿ ಕರ್ಕೊಂಡು ಹೋಗ್ತಾ ಇದೆಯಾ ಇದನ್ನೆಲ್ಲ? ಇದನ್ನ BE ಓದಿಸಿ ಎಲೆಕ್ಟ್ರಾನಿಕ್ ಕಂಪ್ಯೂಟರ್ ಟ್ರೈನಿಂಗ್ ಕೊಡ್ಸೋಣ ಅಂತ. ಹಂಗಿದ್ರೆ ನಾಳೆ ಕೆಮ್ಮೆ ನೋಡ್ತೀಯಾ? ಯಾಕೆ? ನಾನು MBBS pass ಮಾಡಿಸ್ಬೇಕು. ಸೀದಾ ಹೋದರೆ ಪಾಂಡುಪುರ ಸಿಗ್ತದಾ? ಹಿಂಗೇ ಹೋದರೆ ಕೈ ನೋವಾಯ್ತದೆ, ಕೈ ಕಡೆ ಕಿಲ್ಸು, ಈಗ ಹೋಗೋ ಪಾಂಡುಪುರ ಸಿಗ್ತದೆ. ಹೆಚ್ಚು ಕಮ್ಮಿ 25-30 ವರ್ಷದಿಂದ ಮಾಡಿದ್ದು, ಇನ್ನೂ ಜನಮಾನದಲ್ಲಿ ಉಳಿದಿದೆ ಅಂದರೆ ಅದು ನಮಗೇನೂ ಇಲ್ಲ. ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀವಿ, ನಮ್ಮ ತಾಯಿ ನಮ್ಮ ತಂದೆ ಅನಕ್ಷರಸ್ಥಾದ್ರೂ ಜೀವನದಲ್ಲಿ ಸಂಸ್ಕಾರ ಕೊಟ್ಟರು, ಸಂಸ್ಕಾರ ಕೊಟ್ಟರು. ಇವತ್ತೇನಾದರೂ ನಾನು ಈ ವೇದಿಕೆ ಮೇಲೆ ಇಂಥ ಪುಣ್ಯಾತ್ಮರ ಮುಂದೆ ನಿಂತಿದ್ದೀನಿ ಅಂದರೆ ಅದು ನಾನು ಮಾಡಿರೋ ಪುಣ್ಯ ದೇವರೇ ಅಲ್ಲ, ನನ್ನ ತಾಯಿ ತಂದೆ ಮಾಡಿರೋ ಪುಣ್ಯ ಅಂತ ಅವರಿಗೆ ಶಿರಸಾಷ್ಟಾಂಗ ವಂದನೆಯನ್ನು ಅರ್ಪಿಸಿ ನನ್ನ ಮಾತು ವಿರಾಮ ಮಾಡ್ತೀನಿ. ನಮಸ್ಕಾರ, ವಂದನೆ.
ಸರ್. ಹಾಗೆ ದಯವಿಟ್ಟು ದಯವಿಟ್ಟು ಫೋಟೋಸ್ ಆಮೇಲೆ ತಗೊಳ್ಳಿ ಅಂತ ಕೇಳ್ಕೊಳ್ತೀವಿ. ದಯವಿಟ್ಟು ಮಕ್ಕಳು ಸ್ವಲ್ಪ ಹೊತ್ತು ಕಾಯಿರಿ ಅಂತ ಕೇಳ್ಕೊಳ್ತೀವಿ. ದಯವಿಟ್ಟು ಸ್ವಲ್ಪ ವೆಯ್ಟ್ ಮಾಡಬೇಕು ಮಕ್ಕಳು. ಸರ್ ಇಲ್ಲೇ ಇರ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತು. ಇನ್ನು ಮಾತಾಡೋದು ತುಂಬ ಇದೆ ಸರ್ ಜೊತೆ.